ಇಡೀ ರಾಜ್ಯದ ಜನರನ್ನ ಅತ್ಯಂತ ಗಾಢವಾಗಿ ಕಾಡ್ತಾ ಇರುವಂತಹ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಬಿಜೆಪಿ ಯಾಕೆ ವಿಪಕ್ಷ ನಾಯಕನನ್ನ ನೇಮಕ ಮಾಡ್ತಾ ಇಲ್ಲ? ಬಿಜೆಪಿ ಹೈಕಮಾಂಡ್ ಬಹಳ ಪ್ರಬಲವಾಗಿರ್ತಕ್ಕಂಥದ್ದು, ಸ್ಟ್ರಾಂಗ್ ಆಗಿರುವಂಥದ್ದು. ಮುಖ್ಯಮಂತ್ರಿ ಬದಲಾವಣೆ ಮಾಡಬೇಕು ಅಂತ ಹೇಳಿದ್ರೆ ಅವರಿಗೆ ಎಷ್ಟೊತ್ತಿನ ಮಾತು ಅಲ್ಲ. ಅನೇಕ ಕುತೂಹಲಕಾರಿಯಾಗಿರ್ತಕ್ಕಂತಹ ವಿಚಾರಗಳು ನಮ್ಮ ಕಣ್ಣ ಮುಂದೆ ಬರ್ತವೆ. ಬಿಜೆಪಿ ಮತ್ತು JDS ನಡುವೆ ಬಹಳ ದೊಡ್ಡ ಮಟ್ಟಿಗಿನ ಸ್ನೇಹ, ಪ್ರೀತಿ, ಲವ್ ಎಲ್ಲವೂ ಕೂಡ ಆರಂಭ ಆಗಿದ್ದನ್ನು ಕೂಡ ನಾವು ನೋಡ್ತೇವೆ. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು JDS ಎರಡೂ ಜನ ಕೂಡ ಕೂಡ್ಕೊಂಡು ಮೈತ್ರಿಯನ್ನ ಮಾಡಿಕೊಂಡು ಚುನಾವಣೆಯನ್ನು ಎದುರಿಸ್ತಾರೆ. ಅದು ರಹಸ್ಯವಾಗಿರ್ತಕ್ಕಂಥ ವಿಚಾರ ಅಲ್ಲ, ಬಹಿರಂಗ ಆಗಿರುವಂಥದ್ದು, ಎಲ್ಲ ಕಡೆ ಚರ್ಚೆ ನಡೀತಾ ಇರುವಂಥದ್ದು. ಆ ರೀತಿಯ ಪೂರಕವಾಗಿರ್ತಕ್ಕಂಥ ವಾತಾವರಣ ಕೂಡ ಸೃಷ್ಟಿ ಆಗಿದೆ. ರಾಜ್ಯಾಧ್ಯಕ್ಷ ಸ್ಥಾನವನ್ನು ಶೋಭಾ ಕರಂದ್ಲಾಜೆ ಅವರ ಹೆಸರು ಫೈನಲ್ಲೂ ಕೂಡ ಆಗಿತ್ತು. ಒಕ್ಕಲಿಗರನ್ನೇ ಒಂದು ವೇಳೆ ಬಿಜೆಪಿ ಏನಾದರೂ ಅಲ್ಲಿ ರಾಜ್ಯಾಧ್ಯಕ್ಷವನ್ನು ಸ್ಥಾನಕ್ಕೆ ಕೊಟ್ಟಿದ್ದೇ ಹೌದಾದರೆ JDSನ ಅಸ್ತಿತ್ವಕ್ಕೆ ದೊಡ್ಡ ಮಟ್ಟಿಗಿನ ಧಕ್ಕೆ ಬರ್ತದೆ. ಅತ್ಯಂತ ಗಾಢವಾಗಿ ಕಾಡ್ತಾ ಇರುವಂತಹ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಬಿಜೆಪಿ ಯಾಕೆ ವಿಪಕ್ಷ ನಾಯಕನನ್ನ ನೇಮಕ ಮಾಡ್ತಾ ಇಲ್ಲ? ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡ್ತೇವೆ ಅಂತ ಹೇಳಿ ಹೇಳೋದಿಕ್ಕೆ ಶುರು ಮಾಡಿ 3-4 ತಿಂಗಳಾಗೋಯ್ತು, ಇನ್ನೂ ತನಕ ಕೂಡ ಯಾಕೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ತಾ ಇಲ್ಲ ಅನ್ನುವಂಥದ್ದು ಎಲ್ಲ ಜನರನ್ನ ಕಾಡ್ತಾ ಇರುವಂತಹ ಒಂದು ಪ್ರಶ್ನೆ. ಬಿಜೆಪಿಯ ಕಾರ್ಯಕರ್ತರಿಗೂ ಸಹಿತ ಇದೊಂದು ಯಕ್ಷ ಪ್ರಶ್ನೆಯಾಗಿ ಇವತ್ತು ಗೋಚರ ಆಗ್ತಾ ಇರುವಂಥದ್ದು. ಹಾಗಾದ್ರೆ ಯಾಕೆ, ಏನು ಸಮಸ್ಯೆ ಆಗ್ತಾ ಇದೆ? ಯಾಕೆ ಬಿಜೆಪಿ ಹೈಕಮಾಂಡು ಕರ್ನಾಟಕದ ಬಿಜೆಪಿಯ ಈಗಿನ ಪರಿಸ್ಥಿತಿಯ ಬಗ್ಗೆ ವಿಪಕ್ಷ ನಾಯಕನನ್ನು ಆಯ್ಕೆ ಮಾಡೋದಿಕ್ಕಾಗಲಿ ಅಥವಾ ರಾಜ್ಯಾಧ್ಯಕ್ಷರ ನೇಮಕ ಮಾಡೋದಿಕ್ಕಾಗಲಿ ಯಾಕೆ ಮೀನಾಮೇಷವನ್ನು ಎಣಿಸ್ತಾ ಇದೆ? ಯಾಕೆ ಈ ರೀತಿಯ ಒಂದು ವಿಳಂಬ ನೀತಿಯನ್ನ, ವಿಳಂಬ ಧೋರಣೆಯನ್ನ ತಾಳ್ತಾ ಇದೆ ಅನ್ನುವಂಥದ್ದು ಎಲ್ಲರನ್ನೂ ಕಾಡ್ತಾ ಇರುವಂಥ ಪ್ರಶ್ನೆ. ಈ ಪ್ರಶ್ನೆಯ ಬೆನ್ನು ಹತ್ತಿ ಹೋದರೆ ಅನೇಕ ಕುತೂಹಲಕಾರಿಯಾಗಿರ್ತಕ್ಕಂತಹ ವಿಚಾರಗಳು ನಮ್ಮ ಕಣ್ಣ ಮುಂದೆ ಬರ್ತವೆ. ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ, ಕಳೆದ ಮೇ ತಿಂಗಳಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಯಾವ ರೀತಿ ಹಿಂದೆ ಅಧಿಕಾರದಲ್ಲಿ ಇದ್ದಂತಹ ಬಿಜೆಪಿ ಮಿಷನ್ 150 ಮಿಷನ್ 150 ಅಂತೇಳಿ 150 ಗುರಿಯನ್ನು ಇಟ್ಕೊಂಡಿದ್ದಂತಹ ಬಿಜೆಪಿ ಮಿಷನ್ ಓನ್ಲಿ 50 ಅನ್ನುವ ರೀತಿಯಲ್ಲಿ 70ರ ಗಡಿಯನ್ನು ದಾಟೋದಿಕ್ಕೂ ಸಹಿತ ಎದುಸಿರನ್ನ ಬಿಟ್ಟದಂಥದ್ದನ್ನು ಎಲ್ಲರೂ ಕೂಡ ನಾವು ನೋಡಿದ್ದೇವೆ. ಜೊತೆಗೆ ನಾವೇ ಅಧಿಕಾರವನ್ನು ಸ್ಥಾಪನೆ ಮಾಡ್ತೇವೆ, ಈ ಬಾರಿ ನಮ್ಮದೇ ಸರ್ಕಾರ ಅಂತ ಹೇಳ್ತಾ ಹೋದಂತಹ JDS ಪಕ್ಷ ಅದೊಂದು ಶಾಸಕಾಂಗ ಪಕ್ಷವಾಗಿ ವಿಧಾನಸಭೆಯಲ್ಲಿ ಪ್ರತಿಷ್ಠಾಪನೆಗೊಳ್ಳೋದಿಕ್ಕೂ ಸಹಿತ ಅದರ ಅಸ್ತಿತ್ವವನ್ನೇ ಕಳೆದುಕೊಳ್ಳುವ ರೀತಿಯಲ್ಲಿ ರಿಸಲ್ಟ್ ಬಂದಿದ್ದನ್ನು ನಾವು ನೋಡ್ತೇವೆ. ಕಾಂಗ್ರೆಸ್ಸು ಅಭೂತಪೂರ್ವವಾಗಿರ್ತಕ್ಕಂತಹ ಗೆಲುವನ್ನು ಸಾಧಿಸಿ ಇವತ್ತು ಸರ್ಕಾರವನ್ನು ರಚನೆ ಮಾಡಿದೆ. ಅಂತಹ ಸಂದರ್ಭದಲ್ಲಿ BJP ತನ್ನ ಸೋಲಿಗೆ BL Santosh ಅವರ ಒಂದು ತಂಡ, ಯಡಿಯೂರಪ್ಪನವರ ಒಂದು ತಂಡ ಪರಸ್ಪರ ಕೆಸರೆರಚಾಟದಲ್ಲಿ ತೊಡಗಿಕೊಂಡಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತೇವೆ. ಇದರೆಲ್ಲದರಲ್ಲ ನಡುವೆ BJP ಮತ್ತು JDS ನಡುವೆ ಬಹಳ ದೊಡ್ಡ ಮಟ್ಟಿಗಿನ ಸ್ನೇಹ, ಪ್ರೀತಿ, ಲವ್ ಎಲ್ಲವೂ ಕೂಡ ಆರಂಭ ಆಗಿದ್ದನ್ನು ಕೂಡ ನಾವು ನೋಡ್ತೇವೆ. ಯಾವ ಮಟ್ಟಿಗೆ ಪರಿಸ್ಥಿತಿ ಆಗೋಯ್ತು ಅಂತಂದರೆ ಇನ್ನೇನು JDS BJP ಜೊತೆ ವಿಲೀನ ಆಗಿ ಹೋಗ್ಬಿಡ್ತದೆ ಅನ್ನುವಂತಹ ಮಾತುಗಳು, ಚರ್ಚೆಗಳು ಸಹಿತ ರಾಜ್ಯದಲ್ಲಿ ಆರಂಭ ಆಗ್ತವೆ. ಅದು ಸುಳ್ಳು ಕೂಡ ಅಲ್ಲ. ಅದಕ್ಕೆ ಪೂರಕವಾಗಿ ಕುಮಾರಸ್ವಾಮಿಯವರು ಕೂಡ ನಡ್ಕೊಂಡಿದ್ದನ್ನು ನಾವು ನೋಡ್ತೇವೆ. BJPಯ ನಾಯಕರುಗಳು ಸಹಿತ ಮಾತಾಡ್ತಾ ಇದ್ದದ್ದನ್ನು ಯಡಿಯೂರಪ್ಪನವರೇ ಖುದ್ದಾಗಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದನ್ನು ಕೂಡ ನಾವು ಗಮನಿಸ್ತೇವೆ. BJPಯ ಬೇರೆ ಬೇರೆ ನಾಯಕರುಗಳು ಸಹಿತ JDSನ ಜೊತೆಗೆ ಹೊಂದಾಣಿಕೆ ಆಗ್ತದೆ ಅನ್ನುವ ರೀತಿಯಲ್ಲಿಯೇ ಸೂಕ್ಷ್ಮವಾಗಿ ಮಾತಾಡಿದ್ದನ್ನು ಕೂಡ ನಾವು ಗಮನಿಸ್ತೇವೆ. ಹಾಗಾಗಿ ಇನ್ನೇನು 10 ತಿಂಗಳುಗಳ ಒಳಗೆ ನಡೆಯುವಂತಹ ಲೋಕಸಭಾ ಚುನಾವಣೆಯಲ್ಲಿ BJP ಮತ್ತು JDS ಎರಡೂ ಜನ ಕೂಡ ಕೂಡ್ಕೊಂಡು ಮೈತ್ರಿಯನ್ನ ಮಾಡಿಕೊಂಡು ಚುನಾವಣೆಯನ್ನು ಎದುರಿಸ್ತಾರೆ ಅನ್ನುವಂಥದ್ದು ಈಗ ಎಲ್ಲೂ ಕೂಡ ಅದು ರಹಸ್ಯವಾಗಿರ್ತಕ್ಕಂಥ ವಿಚಾರ ಅಲ್ಲ, ಬಹಿರಂಗ ಆಗಿರುವಂಥದ್ದು, ಎಲ್ಲ ಕಡೆ ಚರ್ಚೆ ನಡೀತಾ ಇರುವಂಥದ್ದು. ಆ ರೀತಿಯ ಪೂರಕವಾಗಿರ್ತಕ್ಕಂಥ ವಾತಾವರಣ ಕೂಡ ಸೃಷ್ಟಿಯಾಗಿದೆ. ಈ ಹಂತದಲ್ಲಿ JDS ಒಂದು ವೇಳೆ BJPಯ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡೇ ಮುಂದಿನ ಚುನಾವಣೆಗೆ ಹೋಗಬೇಕು ಅಂತ ಹೇಳಾದರೆ ಅದು ಯಾವುದೇ ಕಂಡೀಷನ್ನಿಗೆ ಒಪ್ಕೊಳ್ಳದೇನೆ ಒಂದೇ ರೀತಿ ಹೊಂದಾಣಿಕೆ ಮಾಡ್ಕೊಳ್ಳೋದಿಕ್ಕೆ ತಯಾರು ಇಲ್ಲ. ಇಲ್ಲಿ BJPಯಲ್ಲಿ ಯಾವ ರೀತಿ ರಾಜ್ಯಾಧ್ಯಕ್ಷರ ನೇಮಕ ಮತ್ತು ವಿಪಕ್ಷ ನಾಯಕರ ನೇಮಕಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ರೀತಿಯ ಚರ್ಚೆಗಳು ನಡೆದ್ವು. ದೆಹಲಿಯ ಮಟ್ಟದಲ್ಲಿ ಚರ್ಚೆ ನಡೀತು, ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆ ನಡೀತು, ರಾಜ್ಯದಲ್ಲಿ ಚರ್ಚೆ ನಡೀತು. BL Santosh ಬಣ, ಯಡಿಯೂರಪ್ಪನವ್ರ ಬಣ ಎರಡರಿಗೂ ಕೂಡ ಸಮ್ಮತಿಯಾಗುವ ರೀತಿಯಲ್ಲಿ ವಿಪಕ್ಷ ನಾಯಕರನ್ನ ಮತ್ತು ರಾಜ್ಯಾಧ್ಯಕ್ಷರ ನೇಮಕ ಮಾಡಬೇಕು ಅನ್ನುವಂತಹ ಚರ್ಚೆಗಳು ನಡೆದು, ವಿಪಕ್ಷ ನಾಯಕರನ್ನ ಲಿಂಗಾಯತರಿಗೆ ಅಲ್ಲಿ ಆಸ್ಥಾನವನ್ನು ಕೊಡಬೇಕು, ಅವರನ್ನ ಸಮಾಧಾನ ಪಡಿಸಬೇಕು, BJPಯ ಜೊತೆಗೆ ಇರುವಂಥ ಲಿಂಗಾಯತರಿಗೆ ಆ ಒಂದು ವಿಪಕ್ಷ ಸ್ಥಾನವನ್ನು ಕೊಡಬೇಕು ಅನ್ನುವಂಥದ್ದು, ರಾಜ್ಯಾಧ್ಯಕ್ಷ ಸ್ಥಾನವನ್ನು ಹಳೆ ಮೈಸೂರು ಭಾಗದಲ್ಲಿ ಒಕ್ಕಲಿಗರನ್ನ ಮತ್ತೆ ಸೆಳಿಬೇಕು ಅಂತಂದರೆ ಒಕ್ಕಲಿಗ ಜನಾಂಗದವ್ರಿಗೆ ಅದು ಕೊಡಬೇಕು ಅಂತೇಳಿ ಫೈನಲಿ ಶೋಭಾ ಕರಂದ್ಲಾಜೆ ಅವರ ಹೆಸರು ಫೈನಲ್ಲೂ ಕೂಡ ಆಗಿತ್ತು. ಆದರೆ ಯಾಕೆ ಮತ್ತೆ ಅದು ಅಲ್ಲಿಗೆ ಸ್ಥಗಿತಗೊಳ್ತು ಅನ್ನುವಂಥದ್ದನ್ನು ನೋಡೋದೇ ಆದರೆ, ಇಲ್ಲಿ JDS ಒಂದಿಷ್ಟು ಕಂಡೀಷನ್ಗಳನ್ನು BJP ಜೊತೆಗೆ ಹೋಗಬೇಕು ಅನ್ನೋದಾದರೆ ಒಂದಿಷ್ಟು ಕಂಡೀಷನ್ಗಳನ್ನು JDS ಇವತ್ತು BJP ನಾಯಕರುಗಳ ಎದುರುಗಡೆ ಹೇಳಿರುವಂಥದ್ದು. ಅದು ಏನು ಅಂಥೇಳಿ ನೋಡೋದಾದರೆ, JDS ಪಕ್ಷಕ್ಕೆ ಪ್ರಬಲವಾಗಿ ಬೆಂಬಲವನ್ನು ಕೊಡುವಂತಹ ಒಕ್ಕಲಿಗರನ್ನೇ ಒಂದು ವೇಳೆ BJP ಏನಾದರೂ ಅಲ್ಲಿ ರಾಜ್ಯಾಧ್ಯಕ್ಷವನ್ನು ಸ್ಥಾನಕ್ಕೆ ಕೊಟ್ಟಿದ್ದೇ ಹೌದಾದರೆ JDSನ ಅಸ್ತಿತ್ವಕ್ಕೆ ದೊಡ್ಡ ಮಟ್ಟಿಗಿನ ಧಕ್ಕೆ ಬರ್ತದೆ. ಹಾಗಾಗಿ ಶೋಭಾ ಕರಂದ್ಲಾಜೆ ಅವರನ್ನು BJPಯ ರಾಜ್ಯಾಧ್ಯಕ್ಷರನ್ನು ಮಾಡೋದಿಕ್ಕೆ JDSನ ನಾಯಕರುಗಳು ತಯಾರಿಲ್ಲ. ಆ ಒಂದು ವಿಚಾರಕ್ಕೆ ಅವರಲ್ಲಿ ಒಪ್ಪಿಗೆ ಇಲ್ಲ. ಒಂದು ವೇಳೆ JDS ಅದನ್ನು ಒಪ್ಪದೆ ಹೋಗಿ ಅಲ್ಲಿ ಬೇರೆ ಯಾವುದಾದ್ರೂ ಜನಾಂಗದವರನ್ನು, ಹಿಂದುಳಿದ ವರ್ಗದವರು ಇರ್ಬೋದು ಅಥವಾ ಇನ್ನೊಬ್ರು ಯಾರನ್ನಾದರೂ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಂದರೆ ಇಲ್ಲಿ ವಿಪಕ್ಷ ನಾಯಕರ ಒಂದು ಸ್ಥಾನವೂ ಕೂಡ ಬೇರೆಯವರಿಗೆ ಕೊಡಬೇಕಾಗ್ತದೆ. ಆ ಒಂದು ಕಾರಣಕ್ಕೋಸ್ಕರವಾಗಿ JDS ಜೊತೆ, ಕುಮಾರಸ್ವಾಮಿ ಅವ್ರ ಜೊತೆ ಒಂದು ಗಟ್ಟಿಯಾಗಿರ್ತಕ್ಕಂತಹ ಚರ್ಚೆ ಆಗಬೇಕು ಮತ್ತು ಹೊಂದಾಣಿಕೆ ಆಗೋದೇ ಸತ್ಯ ಆದರೆ ಯಾವ ರೀತಿಯ ಇವರು ಕಂಡೀಷನ್ಗಳನ್ನು ಹಾಕ್ತಾರೆ ಅದೆಲ್ಲವನ್ನು ನೋಡಿಕೊಂಡೇ ವಿಪಕ್ಷ ಸ್ಥಾನಕ್ಕೆ ನೇಮಕ ಮಾಡಬೇಕು, ರಾಜ್ಯಾಧ್ಯಕ್ಷ ನೇಮಕ ಮಾಡಬೇಕು ಅನ್ನುವಂತಹ ಒಂದು ಧೋರಣೆಯನ್ನು ಇವತ್ತು BJP high command ತಳೆದಿರೋದು ಬಹಳ ಸ್ಪಷ್ಟವಾಗ್ತಾ ಇದೆ. ಯಾಕಂತಂದರೆ BJP high command ಬಹಳ ಪ್ರಬಲವಾಗಿರ್ತಕ್ಕಂಥದ್ದು, ಸ್ಟ್ರಾಂಗ್ ಆಗಿರುವಂಥದ್ದು. ಮುಖ್ಯಮಂತ್ರಿ ಬದಲಾವಣೆ ಮಾಡಬೇಕು ಅಂತ ಹೇಳಿದ್ರೆ ಅವರಿಗೆ ಎಷ್ಟೊತ್ತಿನ ಮಾತು ಅಲ್ಲ, ಒಂದು ಸಿಟ್ಟಿಂಗ್ನಲ್ಲಿ ಮುಖ್ಯಮಂತ್ರಿನೇ ಬದಲಾವಣೆ ಮಾಡ್ತಾರೆ. ಅಂಥದ್ರಲ್ಲಿ ವಿಪಕ್ಷ ನಾಯಕನನ್ನ ಒಂದು ನೇಮಕ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ವಾ? ಒಂದು ರಾಜ್ಯಾಧ್ಯಕ್ಷರ ನೇಮಕ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ವಾ? ಆ ಪರಿಸ್ಥಿತಿ ಏನು ಬಂದಿದೆ ಹೈಕಮಾಂಡಿಗೆ ಅನ್ನೋದನ್ನು ಎಲ್ಲರೂ ಕೂಡ ನೋಡುವಂಥ ಸಂದರ್ಭದಲ್ಲಿ ಈ ಒಂದು ಕುತೂಹಲಕಾರಿಯಾಗಿರುವಂತಹ ವಿಚಾರ ಇಲ್ಲಿ ಗಮನಕ್ಕೆ ಬಂದಿರುವಂಥದ್ದು. ಹಾಗಾಗಿ ಈ ಅಧಿವೇಶನ ಮುಗಿದೋಗಲಿ, ಮುಗಿದು ಹೋದ ನಂತರದಲ್ಲಿ ಸಾಕಷ್ಟು ಸಮಯಾವಕಾಶ ಸಿಗ್ತದೆ. ಆವಾಗ JDSನ ಜೊತೆ ಯಾವ ರೀತಿ ನಾವು ಹೊಂದಾಣಿಕೆ ಮಾಡ್ಕೋಬೋದು ಅದೆಲ್ಲವನ್ನು ಕೂಡ ನೋಡಿ ಚರ್ಚೆ ಮಾಡಿ ಎಲ್ಲ ಚೌಕಾಶಿಗಳು ಎಲ್ಲವೂ ಕೂಡ ನಡೆದ ನಂತರದಲ್ಲಿ ಒಂದು ನಿರ್ಧಾರಕ್ಕೆ ಬರಬೇಕು ಅನ್ನುವಂಥದ್ದು BJPಯ ಹೈಕಮಾಂಡ್ನ ಒಂದು ಮುಂದಿನ ಸೂತ್ರ, ಕಾರ್ಯತಂತ್ರ ಆಗಿರಲಿಕ್ಕೆ ಸಾಕು. ನೋಡೋಣ ಯಾರು ಯಾವ ರೀತಿಯ ಮುಂದಿನ ಬೆಳವಣಿಗೆಗಳು ನೋಡುತ್ತವೆ ಅನ್ನೋದನ್ನು ಕಾದು ನೋಡೋಣ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ Praveen Rao, public power, Bengaluru.